ಓಕೆ, ಇವಾಗ ನನಗೆ ಒಂದು ಪ್ಲ್ಯಾನ್ ಬಂದಿದೆ. ಏನಪ್ಪ ಅಂತಂದರೆ, ಸುಮ್ಮನೆ ಮಾಮೂಲು ವಿಡಿಯೋಸ್ ಎಲ್ಲ ಬೇಡ, ಬಟ್ಟೆ ಒಣಗಕ್ಕೆ ಜಾಗ ಕಮ್, ಕಿಚನ್ ಕಮ್, ಎಲ್ಲ ಕಮ್ಮಿ ಇವು.
ಹಿಂಗೆ ಹಿಂಗೆ ಕೆಲಸ ಮಾಡೋದು ಸುಮ್ಮನೆ. ಹಾರ್ಡ್ ವರ್ಕರ್ ಅಂದರೆ ಹಿಂಗೆ.
ಈಗ ಗೊತ್ತಾಯ್ತ ಗೈಸ್ ಯಾರು ಹಾರ್ಡ್ ವರ್ಕರ್ ಅಂತ.
ಬರೀ ಕೆಲಸ ಮಾಡಿಸ್ಕೊಳ್ಳೋಕೆ ನೀನು ಏನು ಮಾಡಂಗಿಲ್ಲ.
ನಾನಂತೂ ಬರಲ್ಲ ಗುರು, ನನಗೆ ನೋಡಿಲ್ಲ ಸದ್ಯಕ್ಕೆ.
ಏನಕ್ಕೆ ಬರಲ್ಲ? ಈಗ ಕೊಟ್ಟಂಗಿದೆ, ಫ್ರೆಶ್ ಇಲ್ಲ ಅಷ್ಟೊಂದು. ಸುಮ್ಮನೆ ತೊಗೊಂಡು ಮೋಸ ಹೋಗ್ಬಿಟ್ವಿ ಇವಾಗ. ಇದು ಕಿರಣ್ ಆ್ಯಕ್ಚುಲಿ ಅದು ಚೆನ್ನಾಗಿದೆ, ಊರಿಗೂ ತೊಗೊಂಡೋಗ್ತೀನಿ ಅಂತ ತೊಗೊಂಡ. Hello guys, welcome welcome back to my channel Suma Vlogs. ಇವತ್ತು ಹಾಗೆ ಒಂದು ಸುಮ್ಮನೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಆ್ಯಂಡ್ ಇವತ್ತಿನ ಕೆಲಸ ಏನಪ್ಪ ಅಂತಂದರೆ, ಗಣೇಶ ಡೆಕೋರೇಷನ್ದು ವಿಡಿಯೋಸ್ ಮಾಡೋಣ ಅಂತ ಪ್ಲ್ಯಾನ್ ಇದೆ. ಸೊ ಅದಕ್ಕೆ ಇಲ್ಲಿ ಒಂದು ಸೆಟಪ್ ರೆಡಿ ಮಾಡಿತ್ತು. ಇಲ್ಲಿ ಈ ಏರಿಯಾಲಿ ಇದೆಲ್ಲ ಕಟ್ಟಿದೆ ನೋಡಿ. ಬಟ್ ಇದು ನಿನ್ನೆ ಒಂದು ಎರಡೇನೋ ಶೂಟ್ ಮಾಡಿದೆ, ಬಟ್ ಅಷ್ಟೊಂದು ಸರಿಯಾಗಿ ಲೈಟಿಂಗ್ಸು ಎಲ್ಲ ಕಾಣಿಸ್ಲಿಲ್ಲ ನನಗೆ. ಕ್ಯಾಮ್ರಾ ಸೆಟ್ ಮಾಡೋಕೆ ಅಷ್ಟೊಂದು ಕನ್ವೀನಿಯೆಂಟ್ ಅನ್ನಿಸ್ಲಿಲ್ಲ. ಸೊ ಅದಕ್ಕೆ ನನ್ನ ಹತ್ರ ಸ್ಟ್ಯಾಂಡು ಎಲ್ಲ ಇಲ್ಲ. ಅದು ಲೈಕ್ ಅದೇನೋ ಹಿಂಗೆ ರೆಕ್ಟ್ಯಾಂಗಲ್ದು ಸ್ಕ್ವೇರ್ದು ಇದೆಲ್ಲ ಇರುತ್ತಲ್ಲ ಸ್ಟ್ಯಾಂಡ್ಸು, ಅದಿಲ್ಲ. ಸೊ ಏನಾದರೂ ಜುಗಾಡ್ ಕೆಲಸ ಮಾಡಿ ನೋಡಬೇಕು. ಸೊ ಮನೇಲಿ ಎಲ್ಲೆಲ್ಲಿ ಏನೇನಿದೆ ನನಗೆ ಕನ್ವೀನಿಯೆಂಟ್ ಆಗೋ ಥರ ಅಂತ ಜಾಗ ಹುಡುಕ್ತಿದ್ದೀನಿ ಇವಾಗ. ಇಲ್ಲಿ ಅಮ್ಮ ಏನೋ ಅಕ್ಕಿ ಕ್ಲೀನ್ ಮಾಡ್ತಿದ್ದಾರೆ, ಅಕ್ಕಿ ಕ್ಲೀನ್ ಮಾಡ್ತಿದ್ದಾರೆ, ಹಾಯ್ ಹೇಳ್ತಿದ್ದಾರೆ, ಎಲ್ಲರೂ ಹಾಯ್ ಹೇಳಿ. ಆ್ಯಂಡ್ ಸೊ ಅದಕ್ಕೆ ಇವಾಗ ಸದ್ಯಕ್ಕೆ ನನ್ನ ಹೈಟಿಗೆ ಕನ್ವೀನಿಯೆಂಟ್ ಆಗೋ ಥರ ಇಲ್ಲಿ ಒಂದು ಜಾಗ ಸಿಕ್ಕಿದೆ, ನನ್ನ ಹೈಟಿಗೆ ಕರೆಕ್ಟಾಗಿರುತ್ತೆ ಅದು. ಸೊ ಇದನ್ನೆಲ್ಲ ಕ್ಲೀನ್ ಮಾಡಿ ಇವಾಗ ಸ್ಟಾರ್ಟ್ ಮಾಡಬೇಕು. I don't know ಯಾವ ಥರ ವರ್ಕ್ ಆಗುತ್ತೆ ಇದು ಅಂತ. ಸೊ ಇಲ್ಲಿ ಕಟ್ಟೆ ಇದೆ ಇದು, ಅಂದರೆ ಇದು ಯೂಟಿಲಿಟಿ ಕಮ್ ಬಟ್ಟೆ ಒಣಗಕ್ಕೆ ಜಾಗ ಕಮ್ ಕಿಚನ್ ಕಮ್ ಎಲ್ಲ ಕಮ್ಮಿ ಇವು. ಸೊ ಈ ಪ್ಲೇಸಲ್ಲಿ ಮಾಡೋಣ ಅಂತ ಇದನ್ನೆಲ್ಲ ಕ್ಲೀನ್ ಮಾಡಬೇಕು ಇವಾಗ. ಅಟ್ಲೀಸ್ಟ್ ನನಗೆ ಎಷ್ಟು ಸ್ಪೇಸ್ ಬೇಕಲ್ಲ ಅದನ್ನು ಕ್ಲೀನ್ ಮಾಡಬೇಕು. ನೋಡೋಣ ಹೇಗೆ ವರ್ಕ್ ಆಗುತ್ತೆ, ನನಗೆ ಕ್ಯಾಮ್ರಾ ಸೆಟ್ ಮಾಡೋಕ್ಕೆಲ್ಲ ಕನ್ವೀನಿಯೆಂಟ್ ಆಗುತ್ತಾ ಇಲ್ವಾ ಅಂತ. ಬನ್ನಿ ನೋಡೋಣ. ಇವಾಗ ಇಲ್ಲಿ ಇಷ್ಟು ಮಾಡಿದ್ದೀನಿ ಬ್ಯಾಕ್ ಡ್ರಾಪ್ ಹಾಕ್ಬಿಟ್ಟು. ಸೊ ಯಾವ ಥರ ವರ್ಕ್ ಆಗುತ್ತೆ ನೋಡ್ಬೇಕು ಇವಾಗ. ಸ್ಟ್ಯಾಂಡು ಮತ್ತು ಇದು ಟೇಬಲ್ ಒಂದು ಪ್ಲೇಸ್ ಮಾಡಬೇಕು. ಅಪ್ಕಮಿಂಗ್ ಗಣೇಶ ಡೆಕೋರೇಷನ್ ವಿಡಿಯೋಸ್ನ ಫಾಲೋ ಮಾಡ್ತೀರಿ. ಎಷ್ಟು ಕಷ್ಟ ಬಿದ್ದು ಮಾಡ್ತಿದ್ದೀನಿ ನಾನು.
ನಮ್ಮ ಮನೆಗೆ ಹಾರ್ಡ್ ವರ್ಕರ್ ಅಂದರೆ ಸುಮ್ಮನೆ.
ಆವಾಗಲೇ ಅಣ್ಣ ತಮ್ಮ ಇಬ್ಬರು ಹೆಲ್ಪ್ ಮಾಡ್ತೀನಿ ಅಂತೇಳಿ ಕೈ ಕೊಟ್ಟು ಹೋಗಿದ್ದಾರೆ. ನಾನು ಒಬ್ಬಳೇ ಮಾಡ್ತಿದ್ದೀನಿ. ಇವಾಗ ಬಂದಿದ್ದಾರೆ ಮನೆಗೆ.
ಹಿಂಗೆ ಹಿಂಗೆ ಕೆಲಸ ಮಾಡೋದು ಸುಮ್ಮನೆ. ಹಾರ್ಡ್ ವರ್ಕರ್ ಅಂದರೆ ಹಿಂಗೆ.
ಈಗ ಗೊತ್ತಾಯ್ತ ಗೈಸ್ ಯಾರು ಹಾರ್ಡ್ ವರ್ಕರ್ ಅಂತ.
ಇವಾಗ ನನಗೆ ಒಂದು ಪ್ಲ್ಯಾನ್ ಬಂದಿದೆ. ಏನಪ್ಪ ಅಂತಂದರೆ, ಸುಮ್ಮನೆ ಮಾಮೂಲು ವಿಡಿಯೋಸ್ ಎಲ್ಲ ಬೇಡ, Prank ವಿಡಿಯೋಸ್ ಏನಾದರೂ ಮಾಡೋಣ ಅಂತ. ಸೊ ಇವಾಗ ಮನೇಲಿ ಅಪ್ಪ ಅಮ್ಮಂಗೆ Prank ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಏನು ಅಂತಂದರೆ, ನಾನು ಇವನು ಲೈಕ್ ಫೈಟಿಂಗ್ ಪ್ರ್ಯಾಂಕು. ನಾನು ಕಿರಣ್ ಕಿತ್ತಾಡಿದ್ರೆ ಅವ್ರು ಯಾರನ್ನು ನಂಬೋದೇ ಇಲ್ಲ. ಓ ಇವಾಗ ಕಿತ್ತಾಡ್ತೀರಾ ಮತ್ತು ಒಂದಾಗ್ತೀರಾ ಅಂತ ಸುಮ್ಮನಿರ್ತಾರೆ. ಸೊ ನಾನು ಅವರು ಕಿತ್ತಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀನಿ. ಸೊ ಅರುಣ ಕರೆದು ಅವನು ಏನಂತಾನೆ, ಒಪ್ಕೋತಾನ ಇಲ್ವಾ ಅಂತ ಕೇಳೋಣ ಬನ್ನಿ. ಇಲ್ಲಿ ಯಾರು ಬಂದಿದ್ದಾನೆ.
ಅರು, ಈಗ ನಾನು ನೀನು ಕಿತ್ತಾಡೋ ಥರ Prank ಮಾಡೋಣ.
ಮಾಡೋಣ.
ಇನ್ನು ಯಾವ ವಿಷಯಕ್ಕೆ ಮಾಡ್ಬೋದು?
ಏನಂತ ಮಾಡೋಣ?
ನಿನಗೇನಾದರೂ ಐಡಿಯಾಸ್ ಐತಾ?
ಅವ್ರು ರಿಯಾಕ್ಟ್ ಮಾಡೋ ಮಾಡೋಣ.
ಹಾಂ,
ನಾನು ವಿಡಿಯೋಗ್ರಾಫರ್.
ಏನು ವಿಡಿಯೋಗ್ರಾಫರ್ ಅಂತ ಫಿಕ್ಸ್ ಆಗಿಬಿಟ್ಟಿದೆ.
ನೀವಿಬ್ರು ಏನೇನು ಜಗಳ ಆಡ್ತೀರ ಆಡ್ರಿ.
ವಿಡಿಯೋಗ್ರಾಫರ್ ಅಂದ್ರೆ ಐಡಿಯಾ ಕೊಡು.
ಐಡಿಯಾ ಏನಿಲ್ಲ ನಿಂದು ಐಡಿಯಾ ಈಗ.
ಇಲ್ಲಾಂದರೆ ಇವಾಗ ನಾನು ಇವನು ಕಿತ್ತಾಡಿದ್ರೆ ಟೀ ವಿಷಯಕ್ಕೆ ಕಿತ್ತಾಡಬೇಕು. ಯಾಕಂದರೆ ಇವನು ಜಾಸ್ತಿ ಟೀ ಕೇಳ್ತಿರ್ತಾನೆ ನನ್ನನ್ನು.
ನಾನಲ್ಲ, ಜಾಸ್ತಿ ಟೀ ಮಾಡ್ಕೊಡ್ತೀರಿ ನೀ.
ಅಲ್ಲ, ನಾನೇ ಜಾಸ್ತಿ ಟೀ ಮಾಡ್ಕೊಡ್ತೀನಿ ಇವನಿಗೆ. ಸೊ ಆ ವಿಷಯಕ್ಕೆ ಏನಾದರೂ ಕಿತ್ತಾಡ್ಬೇಕಷ್ಟೇ. ಸೊ ಅದನ್ನು ಇವಾಗ ಏನು ಅಂತ ಯೋಚನೆ ಮಾಡಿ ಡಿಸೈಡ್ ಮಾಡ್ತೀವಿ ಯಾವ ಥರ Prank ಮಾಡ್ಬೋದು ಅಂತ. I don't know ಅದು ಎಷ್ಟು ವರ್ಕ್ ಆಗುತ್ತೋ ಇಲ್ವೋ ಅಂತ. ಇಬ್ಬರು ನಕ್ಬಿಡ್ತೀವಿ ವಿಡಿಯೋ ಇದು ಲೈಕ್ ಏನಾದರೂ ಮಾತಾಡ್ತಿದ್ದಾಗ. ಸೊ ವರ್ಕೌಟ್ ಆಗುತ್ತೋ ಇಲ್ವೋ ನನಗಂತೂ ಇಷ್ಟು 10% ನಂಬಿಕೆ ಇಲ್ಲ. ನಿನ್ಗೇನು ಅನ್ಸುತ್ತಾರು?
ಅವ್ರು ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಸುಳ್ಳೆ.
ವರ್ಕೌಟ್ ಅದೇ ನಾವು ಮಾತಾಡೋದಕ್ಕೆ ರಿಯಾಕ್ಟ್ ಮಾಡ್ಬೋದಾ?
ಮಾಡ್ತಾರೆ ಅನ್ನೋ ಡೌಟ್.
ಇಬ್ಬರಿಗೂ ಡೌಟ್ ಇದೆ. ಸೊ ಆದರೂ ಒಂದು ಪ್ರಯತ್ನ ಮಾಡೋಣ ಅಂತ ಮಾಡ್ತಿದ್ವಿ. ಏನಂದರೆ ಟೀ ವಿಷಯಕ್ಕೆ ಅವ್ನು ಟೀ ಮಾಡಿಕೊಡು ಅಂತ ಕೇಳ್ತಾನೆ. ನಾನು ಎಷ್ಟು ಸರಿ ಕೇಳ್ತೀಯ ಗೊತ್ತಾಗಲ್ಲ ನಿನಗೆ, ನಾನೇನೋ ಬೇರೆ ಕೆಲಸದಲ್ಲಿದ್ದೆ ಅಂತ ಜಗಳ ಮಾಡ್ತೀನಿ. ಇಷ್ಟೇ ಇಷ್ಟೇ ವಿಷಯ. ಸೊ ಇದು ನಾವು ಫೇಲ್ ಮಾಡ್ತೀವ, ಅಪ್ಪ ಅಮ್ಮ ಫೇಲ್ ಮಾಡ್ತಾರೋ ಗೊತ್ತಿಲ್ಲ. ನೋಡ್ತಾ ಇರಿ ಏನಾಯಿತು ಅಂತ.
ಮುಂದೆ ಬೇಡ, ಟೀ ಕೊಟ್ರೆ ಸಾಕು.
ಹೇಳ್ತೈತಿ
ಏಯ್, ಏನು ಉಪಯೋಗ ಟೀ ಮಾಡಿ ಸುಮ್ಮರಮ್ಮ ನೀನು.
ಚೆನ್ನಾಗಿದ್ದಿಲ್ಲೇನ್ರಿ?
ಎಲ್ಲ ಒಂದು ಹುಡುಗರು ಬಗೆ ಹಿಡಿದವು ಮತ್ತೆ.
ನನ್ಗೇನೆ ಪಂಡತ್ತಪ್ಪ.
ಸುಮಕರೆ ಟೀ ಕೊಟ್ರಿ. ಏ ಅದು
ಏ ಅದು ಈಗ ಗಣೇಶನ್ ಡೆಕೋರೇಷನ್ ಮಾಡಕ್ ಹೊಂಟೀನಿ.
ಏ ಸುಮ್ಮ 6 ಗಂಟೆ ಮೇಲೆ ಅಂತ, 6, 6:30 ಮೇಲೆ ಅಂತ.
ಏ ಸುಜಾತಮ್ ಚೆನ್ನಾಗೇ ಮಾಡಲ್ಲ ಸಾಕ.
ಏ ಒಂದ್ ಕೆಲಸ ಮಾಡಕ್ ಬಿಡಲ್ಲ ನೋಡ್ ನೀನಂತೂ.
ಏನ್ ಚೆನ್ನಾಗ್ ಮಾಡಲ್ಲ,
ಅದ್ ಎಷ್ಟ್ ಸರಿ ಟೀ ಟೀ ಕುಡಿತೀಪ ನೀನು?
ಏನೋ ಚೆನ್ನಾಗ್ ಮಾಡ್ತೀಯ ಅಂತ ಹೇಳ್ತಗ.
ಅಲ್ಲಿ ಸುಮಾ ಎಲ್ಪಿ ಕರ್ಕೊಂಡು ಹೋಗು, ಅವ್ನಿಗೆ ಹಗಲೆಲ್ಲ ಟೀ ಮಾಡ್ಕೊಟ್ಟಲ್ಲ. ವಿಡಿಯೋ ಮಾಡಕ್ ಗಣೇಶನ್ ಅಂತ ಓಡಾಡ್ತಾಳೆ, ಮುದುಕ ಬಿಡಲ್ಲ ಹೇಳು.
ಹೋಗ.
ಏ ಬರೀ ವಿಡಿಯೋ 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 ಅಂತ ಎಸ್ಪಟ್ ಮಾಡಾರ.
ನಾನಂತೂ ಮಾಡಂಗಿಲ್ಲ.
ಅಲ್ಲ ಸುಮ್ಮ ದಪ್ಪನ
ಹೆಂಗ್ ಮಾಡ್ತೀಯಲ್ಲಕ್ಕ?
ಮತ್ತೆ ಎಷ್ಟ್ ಸರಿ ಅದು?
ಕೊಡಂಗಿ.
ಒಂದು ದೊಡ್ಡ ಫ್ಲಾಸ್ಕ್ ತಂದ್ಕೊಟ್ಬಿಡ್ತೇನೆ.
ನೀನು ಇನ್ನೊಂದ್ಸತಿ ವಿಡಿಯೋ ಮಾಡಕ್ ಕರಿಬಿಡ, ನಾನು ಬರಲ್ಲ. ಎಷ್ಟ್ ಸತಿ ಮತ್ತೆ ನೀನು?
ಏ ಏನ್ ಒಂದ್ ವಿಡಿಯೋ ಹೆಂಗ್ ಮಾಡ್ತೀಯಲ್ಲ ನೀನು?
ನೀನು ಅಷ್ಟೇ, ಟೀ ಹೆಂಗ್ ಮಾಡ್ತೀಯ?
ಅವತ್ ವಿಡಿಯೋನು ಅಪ್ಲೋಡ್ ಮಾಡ್ಬೇಡ, ಒಂದ್ ಬಾರಿ ಇದು ಬಿಲ್ಡಪ್ ತಗೊಳಂಗ ಬಿಡ ನೀನು.
ಏ ನೀನು ಅಷ್ಟೇ, ನೀನು ಟೀ ಮಾಡಕ್ ಹೆಂಗ್ ಮಾಡ್ತೀಯ? ಏನೋ ಚೆನ್ನಾಗಿ ಮಾಡ್ತೀಯ ಅಂತ ಹೇಳ್ತೀನಿ, ಅಮ್ಮ ಮಾಡಲ್ಲ ಅಷ್ಟು ಚೆನ್ನಾಗಿ ಅಂತ ಹೇಳ್ತೀನಿ.
ಮತ್ತೆ ಎಷ್ಟ್ ಸರಿ ಅದು? ಎಷ್ಟ್ ಸರಿ ಅದು
ಏ ಎಡಿಟ್ ಮಾಡಕ್
ಏ
ಮಾಡ್ಬಿಡ್ತೇನೆ ಅದು?
ಹಚ್ಚ ಸುಮಾ,
ನಾನು ಎಷ್ಟ್ ಸತಿ ಮಾಡ್ತೀನಿ ವಿಡಿಯೋನ?
ಸುಮಾ
ಏ ಒಂದ್ ಎರಡು ಅದು ನಿನ್ ಫುಲ್ ಗೋಗರಿಬೇಕು ನಾನು.
ಏ ಎಲ್ಲಿ ನಾನು ಗೊಗ್ಗರಿ ಅಲ್ಲ ಟೀ ಮಾಡ್ಕೊಡಕ ಅಂತ.
ಹಾಗಿದ್ರೆ ಮೊನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೇನೆ ನಾನು.
ಎಡಿಟ್ ಮಾಡಕ್ ಹಚ್ಕೊಳ್ಳಿ ಪಟ್ ಸುಮಾ.
ಅದನ್ನ ಮಾಡ್ತೇನೆ, ಕಳಿಸ್ತೇನೆ ನಿನ್ನೆಲ್ಲ ನಿನಗ.
ಕಳ್ಸಿ. ಯಾವ್ದು?
ಏಯ್ ಬಾ, ವಿಡಿಯೋ ಹೆಲ್ಪ್ ಮಾಡ್ಬಾ. ಟೀ ಮಾಡ್ಕೊಟ್ಟೇನೆ ನಿನಗೆ.
ಏ ಹೋಗಕ್ಕಾಯ ಆಗಲ್ಲ ಅದನ್ನ
ಏ ಮತ್ತೆ ಇದು ಟೀ ಮಾಡ್ಕೊಡ್ತೀನಿ ನಿನಗೆ, ಇನ್ನೊಂದ್ಸರಿ ಮಾಡ್ಕೊಡ್ತೇನೆ ಬಾ.
ಬೇಕಾಗಿಲ್ಲ
ಬರೀ ಕೆಲಸ ಮಾಡಿಸ್ಕೊಳಕ್ ಅಷ್ಟೇ ನೋಡಿ ನೀನು, ಏನ್ ಮಾಡಂಗಿಲ್ಲ.
ನಾನಂತೂ ಬರಲ್ಲ ಗುರು, ನನಗೆ ಮೂಡಿಲ್ಲ ಸದ್ಯಕ್ಕೆ, ನನಗೆ ಮೂಡಿಲ್ಲ, ಮೂಡಿಲ್ಲ ಗುರು.
ಏನಕ್ಕೆ ಬರಲ್ಲ? ಈಗ ಮಾಡ್ತೀನಿ ಅಂದ್ರೆ ಇದು ವಿಡಿಯೋಸ್ ಎಲ್ಲ ಮಾಡ್ಕೊತೀನಿ ಅಂತಂದು
ಓಯ್, ಮೂಡಲ್ಲಿದ್ರು ಟೀ ಮಾಡ್ಕೊಡ್ಲಿಲ್ಲ ಈಗ.
ಹಗಲೆಲ್ಲ ಎಷ್ಟ್ ಪಟ್ಟು ಮಾಡೋದು ಹೇಳು.
ಏನ್ ಒಂದ್ರ ಮಾಡಿ ಎಲ್ಲಿ ಮಾಡ್ಕೊಟ್ಟಿದ್ದಿ?
ಏ, ಎಷ್ಟ್ ಪಟ್ಟು ಮಾಡ್ಕೊಟ್ಟಿಲ್ಲ ನಾನು?
ಮಾಡೋಗು.
ಒಂದು ಎರಡು ಮಾಡಿ ಅಷ್ಟೇ ಭಾಳ ಅಂದ್ರೆ.
ಅಪ್ಪ, 100 ಟೇಕ್ ತಗೊಂಡು ನಾನು ರೂಮ್ ಒಳಗೆ ಕುತ್ಕೊಂಡು.
ಏನ್ ಒಂದ್ ವಿಡಿಯೋ ಅಷ್ಟೇ ಅದು.
ಎಲ್ಲ ಗುರು ಟೀ ಕುಡಿಯಕರ ಬಿಡು, ನಾನಂತೂ ಬರಲ್ಲ ಆ ಕಡೆ.
10 ನಿಮಿಷ ಟೀ ಕುಡಿಯೋಕತ್ತು.
ನಾನೀಗ ನಿಜ ಮೂಡಿಲ್ಲ ಇವತ್ತು. ಅವ್ನ ಕರಿ, ಅವ್ನು ಫ್ರೀ ಇದಾನಲ್ಲ.
ಕಾಣ್ಬೇಡ.
ಕೆಲಸ ಮಾತಾಡೋದು.
ಏನ್ ಮಾತಾಡ್ದೆ? ನಾನು ಮಾತಾಡ್ಕತ್ತೇನೆ ಇಲ್ಲಿ.
ಏ, ನಗ್ತೀಯ ನಿಂತ್ಕೊಂಡು ಏನೋ ಕ್ಯಾಮ್ರಾ ಆ ಕಡೆ ತಿರುಗಿದೆಯಾ ಗೊತ್ತಾಗಿಲ್ಲ ಅಷ್ಟೇ.
ಹಾ.
ಮಾತಾಡೋ ಮಾತಾಡೋ ಅಂತ ಸುಮ್ಮನೆ ಕುತ್ಕೊಂಡಿರ್ಲಿ.
ಏನ್ ಜಗಳ ಆಡ್ಬಿಟ್ರಪ್ಪ.
ಆಗ್ಲಿದ್ ಮಾಡಿದ್ದಿಲ್ಲ.
ಮಾಡಿ ಎಲ್ಲ.
ಮತ್ ನನಗೆ ಹೇಳ್ದೆ ಸುಮ್ಮನೆ ಮಾಡಿಲ್ಲ ಅಂತ.
ನೀವೇನು ರೆಸ್ಪಾನ್ಸ್ ಮಾಡ್ಲಿಲ್ಲ ಅವಾಗ್ಲೇ.
ನಾನು ಇವ್ರೇನ್ ಅನ್ಕೊಂಡಿದ್ರು, ನೀವು ಇಬ್ರು ಇವ್ರಿಬ್ರು ಜಗಳ ಆಡ್ತಾರೆ, ನೀವಿಬ್ರು ಬಿಡ್ಸಕ್ ಬರ್ತೀರಾ ಅಲೇ ಅರ್ಗ ಏನಾಗೈತೆ ಅಂತಂದು.
ಅಯ್ಯೋ, ಅವೆಲ್ಲ ಸೀನ್ ಇಲ್ಲ.
ಜುಟ್ಟು ಗಿಟ್ಟು ಹಿಡ್ಕೊಂಬಕ್ಕಿಂತ ಅಷ್ಟೇ. ನೀನು ಹೇಳೋ ಲೆಕ್ಕಾಚಾರಕ್ಕೆ ಅವ್ರು ಹೇಳ ಎದ್ದು ಬರ್ಬೇಕು ಅಂದ್ರೆ ಏನಕ್ಕ?
ಅಲ್ಲ.
ಹ್ಮ್ ಹ್ಮ್.
ಹಲೋ ಗಾಯ್ಸ್, ಒನ್ಸ್ ಅಗೇನ್ ಇದು ಆ್ಯಕ್ಚುಲಿ ನೆಕ್ಸ್ಟ್ ಡೇ. ನಾವು ನಿನ್ನೆ Prank ಮಾಡಕ್ ಹೋದ್ವಲ್ಲ, ಅದೇನು Prank ಆಯಿತೋ ಏನಾಯ್ತೋ ನಮಗಂತೂ ಅರ್ಥನೇ ಆಗಿಲ್ಲ ಅದು. ಸೊ ಒಂದು ಅರ್ಥ ಆಯಿತು, ಎಲ್ರಿಗೂ Prank ಮಾಡೋಕ್ಕೆ ಬರಲ್ಲ, ಎಲ್ರಿಗೂ Prank ಮಾಡೋಕ್ಕೆ ಬರಲ್ಲ. ನಾವು ನಗ್ತಿದ್ವಿ ಅಷ್ಟೇ. ಆ್ಯಂಡ್ ಆಲ್ಸೋ ಇವ್ನು ರೆಕಾರ್ಡ್ ಇದು ಕಿರಣ್ ರೆಕಾರ್ಡ್ ಮಾಡ್ತಿದ್ದಿದ್ದು. ಅವ್ನು ರೆಕಾರ್ಡ್ ಮಾಡ್ತಿದ್ದಾಗ ಅದು ಬಚ್ಚಿಟ್ಕೊಂಡೇ ಮಾಡ್ತಿದ್ದಿದ್ದು. ಬಟ್ ಅಮ್ಮ ರಿಯಾಕ್ಟ್ ಮಾಡಬೇಕು ಅಂದ್ರೆ ಸುಮ್ಮನೆ ಇದ್ರಂತೆ, ಕ್ಯಾಮ್ರಾ ಆನ್ ಇದೆ ಏನೋ ಮಾಡ್ತಿದ್ದಾರೆ ಇವರು ಅಂತ. ಸೊ ಫೇಲ್ ಆಗೋಯ್ತು ನಮ್ಮದು prank video. So next time ಯಾವಾಗಾದರೂ ಅವ್ರಿಗೆ ಗೊತ್ತಿಲ್ಲದೆ ಇರೋ ಥರ ಬೇರೆ ಥರ ಏನಾದರೂ ಪ್ಲ್ಯಾನ್ ಮಾಡಬೇಕು. ಸೊ ನಿಮ್ಮ ಹತ್ರ ಏನಾದರೂ ಐಡಿಯಾಸ್ ಇದ್ದರೆ ಪ್ಲೀಸ್ ಸಜೆಸ್ಟ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ. ಆ್ಯಂಡ್ ಇವಾಗ ನಾವೆಲ್ಲಿ ಹೋಗ್ತಿದ್ದೀವಿ ಅಂದರೆ ಮತ್ತೆ ನಾನು ಹಾವೇರಿಗೆ ಹೋಗ್ತಿದ್ದೀನಿ. ನಗ್ತಿದ್ದಾನೆ ನೋಡಿ ಇಲ್ಲಿ, ಹಾವೇರಿಗೆ ಹೋಗ್ತಿದ್ದೀನಿ ಅಂದ ತಕ್ಷಣ ನಾಯಿ ಬಂತಲ್ಲಿ. ಆ್ಯಂಡ್ ಆ್ಯಕ್ಚುಲಿ ಇನ್ನೂ ನಮ್ಮ ಕಾರ್ ಬಂದಿಲ್ಲ, ಅದೇ ಸರ್ವಿಸಿಗೆ ಕೊಟ್ಟಿತ್ತಲ್ಲ. ಇವಾಗ ಆಲ್ರೆಡಿ 15 ಡೇಸ್ ಆಯ್ತಲ್ಲ. ಇನ್ನೂ ಒಂದು ಟ್ಯೂಸ್ಡೇ, ಇವತ್ತೆಷ್ಟು ಸ್ಯಾಟರ್ಡೆ, ಟ್ಯೂಸ್ಡೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮೇ ಬಿ ಇನ್ನೊಂದು 2 to 3 days. So actually ಬಸ್ಸಲ್ಲಿ ಹೋಗಬೇಕು ಅಂದರೆ ಈ ರೋಡ್ಸ್ ಹೆಂಗಿದೆ ಅಂದರೆ, ಲಾಸ್ಟ್ ಟೈಮ್ ದಾವಣಗೆರೆ ತನಕ ಬಸ್ಸಲ್ಲಿ ಹೋಗಿದ್ವಲ್ಲ, if in case ಯಾರಾದರೂ ಪ್ರೆಗ್ನೆಂಟ್ ವಿಮೆನ್ ಏನಾದರೂ ಟ್ರಾವೆಲ್ ಮಾಡ್ತಿದ್ದು ಈ ರೋಡಲ್ಲಿ ಅಂದರೆ ಆರಾಮಾಗಿ ಡ್ಯೂ ಡೇಟ್ ಹತ್ರ ಇದ್ದರೆ ಡೆಲಿವರಿ ಆಗಿಬಿಡುತ್ತೆ, ಆ ಥರ ಇದೆ ರೋಡು. ಸೊ ಬೇಡವೇ ಬೇಡ ಇದ್ರ ಸಹವಾಸ. ಅದು ಬಸ್ ಅಂತೂ ಫುಲ್ ಹಂಗೆ ಝುಯ್ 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 ಅಂತ ಹೋಗುತ್ತಪ್ಪ, ಬೆನ್ಮೂಳೆ ಎಲ್ಲ ಮುರಿದೋಗುತ್ತೆ, ಆ ಥರ ಇತ್ತದು. ಆ್ಯಕ್ಚುಲಿ ಎರಡು ರೋಡ್ ಇದೆ, ಒಂದು ರೋಡ್ ಏನೋ ಕನ್ಸ್ಟ್ರಕ್ಷನ್ ನಡೀತಿದೆ. ಸೊ ಈ ರೋಡ್ ಅಂತೂ ಫುಲ್ ಕಚ್ಚಡವಾಗಿದೆ. ಸೊ ಅದಕ್ಕೆ ಇವಾಗ ಮತ್ತೆ ಅವರು ಫ್ರೆಂಡ್ದು ಕಾರ್ ತಗೊಂಡು ಹೋಗ್ತಿದೀವಿ ಊರಿಗೆ. ಬಸ್ಸಲ್ಲಿ ಹೋಗಿದ್ರೆ ಏನಾಗ್ತಿತ್ತು ಕಿರಣ್?
ನನಗೇನಾಗ್ತಿದ್ದಿಲ್ಲ, ನಿನಗೆ ಆಗ್ತಿದ್ದಿದ್ದಿಲ್ಲ. ಇವಾಗ ಅವರಿಗೆ ಅನುಭವ ಆಗಿರೋದಕ್ಕೆ ಈ ತರ ಮಾತಾಡ್ತಿದಾರೆ ಗಾಯ್ಸ್. ಫಸ್ಟಿಗೆ ನಾವ್ ಹೇಳ್ದಾಗ ಏ ಇಲ್ಲ ಇಲ್ಲ ನಮ್ ಬಸ್ಸಿಗೆ ಹೋಗ್ಬೇಕು ಬಸ್ಸಿಗೆ ಹೋಗ್ಬೇಕು ಅಂತ ಇದ್ರು.
ಬಟ್ ಇವಾಗ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿದ್ದಕ್ಕೆ ಈ ಥರ ಮಾತಾಡ್ತಿದ್ದಾರೆ.
ಲಾಸ್ಟ್ ಟೈಮೇ ಬೇಡ ಬಸ್ ಇದು ಏನು ಟ್ರೈನಲ್ಲಿ ಹೋಗೋಣ, ಇಲ್ಲ ಅಂತಂದ್ರೆ ಬೇರೆ ಯಾರ್ದಾದ್ರು ಕಾರ್ ತೊಗೊಂಡ್ ಬರ್ತೀನಿ ಅಂತ ಹೇಳ್ದೆ. ಮತ್ತೆ ಅದನ್ನ ಬೇರೆ ಊರಿಗೆ ಟ್ರಾವೆಲ್ ಮಾಡಿ ಎಲ್ಲ ತೊಗೊಂಡ್ ಬರೋದು ಯಾಕೆ, ಒಂದ್ಸರಿ ಹೋಗೋಣ ಸುಮ್ಮನೆ, ಏನು ನನಗೂ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಹೋಗಿ ಅನ್ಭವಿಸ್ಬಿಟ್ಟೆ ಲಾಸ್ಟ್ ಟೈಮು. ಸೊ ಅದ್ರ ಸವಾಸ ಬೇಡ ಅಂತ ಇವಾಗ ಕಾರಲ್ಲಿ ಹೋಗ್ತಿದೀವಿ ಅಷ್ಟೇ ಇವಾಗಿಂದ ಅಪ್ಡೇಟು. ಆ್ಯಂಡ್ ಹಿಂದೆಲ್ಲ ನನ್ನ ಲಗೇಜಸ್ ತುಂಬಿದೆ. ಇದು ಆ್ಯಕ್ಚುಲಿ ಥರ್ಮಕೋಲ್ ಇದೆಯಲ್ಲ, ಇದನ್ನ ನಾನು ನಮ್ಮದು ಈ ಮನೆಯಲ್ಲಿ ಗಣೇಶ ಇಡ್ತಾರಲ್ಲ, ಅದಕ್ಕೇನೋ ಡೆಕೋರೇಷನ್ ಮಾಡೋಣ ಅಂತ, ಲೈಕ್ ಗಣೇಶನ ಪ್ಲೇಸ್ ಮಾಡೋಕ್ಕೇನೋ ಒಂದು ಮಾಡೋಣ ಅಂತ ಲಾಸ್ಟ್ ಟೈಮ್ ಹೋದಾಗ ತೊಗೊಂಡು ಬಂದಿದ್ದು, ಬಟ್ ಇನ್ನೂ ಮಾಡಿಲ್ಲ. ಸೊ ಇವಾಗ ಊರಿಗೆ ಹೋಗ್ತಿದ್ದೀನಲ್ಲ, ಅಲ್ಲಿ ಟೈಮ್ ಸಿಕ್ಕರೆ ಮಾಡೋಣ ಅಂತ ಎಲ್ಲ ಎತ್ತಾಕೊಂಡು ಹೋಗ್ತಿದ್ದೀನಿ ಇವಾಗ ಲಗೇಜಸ್ ನಮ್ಮದು ಫುಲ್. 4 ದಿನ ಹೋಗ್ತಿರೋದಷ್ಟೇ, ಕಾರೆಲ್ಲ ಫುಲ್ ಆಗಿ ಹೋಗಿದೆ. Shreyu, say hi to my vlog. ಇಲ್ಲಿ ನಮ್ಮ ಶ್ರೀಯೋಗೆ ಕೃಷ್ಣ ಜನ್ಮಾಷ್ಟಮಿಗೆ ನಮ್ಮ ಅಕ್ಕ ರೆಡಿ ಮಾಡ್ತಿದ್ದಾಳೆ. ನಾವು ವಿಡಿಯೋ ಕಾಲಲ್ಲಿ ಫೋನಲ್ಲಿ ಫೋನ್ ಮಾಡ್ತಿದೀವಿ ಇವಾಗ. ಕೃಷ್ಣ ಅವತಾರ ನೀನ is getting ready. Actually ಹಾವೇರಿಗೆ ಬಂದ್ವಿ ನಾವು, ಇವಾಗ ರೀಚ್ ಆದ್ವಿ. ಸವಣೂರ್ ಖಾರ ತಿನ್ಬೇಕನ್ನಿಸ್ತು. ಆ್ಯಕ್ಚುಲಿ ಕಿರಣ್ ಕೂಡ ಟ್ರೈ ಮಾಡಿರಲಿಲ್ಲ, ಸೊ ಟ್ರೈ ಮಾಡ್ಸೋಣ ಅಂತ ಆವಾಗಲೇ ಇಲ್ಲಿ ಸವಣೂರ್ ಖಾರ ಇದೆಯಲ್ಲ, ಇಲ್ಲಿಗೆ ಹೋಗಿ ತೊಗೊಂಡ್ ಬಂದ್ವಿ. ಆ್ಯಕ್ಚುಲಿ ಇವಾಗಲೇ ತಿಂತಿದ್ವಿ, ಮನೆಗೆ ಹೋಗಿಲ್ಲ ಇನ್ನ. ಇನ್ನೂ ಸ್ವಲ್ಪ ಐಟಮ್ಸ್ ಏನೇನೋ ತೊಗೋಬೇಕಿತ್ತು, ಅದನ್ನ ತೊಗೊಂತಿದ್ದೀವಿ. ಇವಾಗ ಸಡನ್ ಆಗಿ ಈ ಅಂಗಡಿ ನೋಡಿದ್ವಿ, ಇಲ್ಲಿ ಎದುರುಗಡೆನೇ ಇದೆ. ಸೊ ಇಲ್ಲೂ ಟ್ರೈ ಮಾಡೋಣ ಯಾವ್ದು ಚೆನ್ನಾಗಿರುತ್ತೆ ಅಂತ ನೋಡ್ತಿದ್ದೀವಿ. ಸೊ ಇವಾಗ ಅದನ್ನು ತಿಂದು ಯಾವ್ದು ಚೆನ್ನಾಗಿದೆ, ನೆಕ್ಸ್ಟ್ ಟೈಮ್ ಯಾವುದು ತೊಗೋಬೋದು ಅಂತ ನಮ್ಮ ಅದು ಆ್ಯಕ್ಚುಲಿ ಅಮ್ಮಂಗೆ ಅಡ್ರೆಸ್ ಕೇಳಿದ್ವಿ, ಇಲ್ಲಿ ಒರಿಜಿನಲ್ ಎಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ. ಅದೆಲ್ಲ ಫುಲ್ ಮಾರ್ಕೆಟ್ ಒಳಗಡೆ ಅಂತಂದ್ರು. ನಾವು ಹೋದ್ವಿ, ಅಲ್ಲಿ ಸಿಗ್ಲಿಲ್ಲ. ಸೊ ಇವಾಗ ಸದ್ಯಕ್ಕೆ ಇಲ್ಲೇ ಹತ್ರದಲ್ಲಿತ್ತು, ಇಲ್ಲಿ ಬಂದಿದ್ದೀವಿ. ಸೊ ನೋಡೋಣ ಯಾವ್ದು ಚೆನ್ನಾಗಿರುತ್ತೆ ಅಂತ. ಇದು ಆ್ಯಕ್ಚುಲಿ ಸೆಕೆಂಡ್ ಶಾಪ್ ಅಲ್ಲಿ ಹೋಗಿದ್ದಿದ್ದು, ಇದು ಫಸ್ಟ್ ಶಾಪಲ್ಲಿ ಹೋಗಿದ್ದು. ಆ್ಯಕ್ಚುಲಿ ಇವಾಗ ಸೆಕೆಂಡ್ ಶಾಪಲ್ಲಿ ಹೋಗಿ ಇನ್ನೊಂದು ಶಾಪಲ್ಲಿ ಟ್ರೈ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದು ಚೆನ್ನಾಗಿಲ್ಲ, ಒಂಥರ ಹಳೆ ಸ್ಟಾಕ್ ಕೊಟ್ಟಂಗಿದೆ, ಫ್ರೆಶ್ ಇಲ್ಲ ಅಷ್ಟೊಂದು. ಸುಮ್ಮನೆ ತೊಗೊಂಡು ಮೋಸ ಆಗ್ಬಿಟ್ವಿ ಇವಾಗ. ಇದು ಕಿರಣ್ ಆ್ಯಕ್ಚುಲಿ ಅದು ಚೆನ್ನಾಗಿದೆ, ಊರಿಗೂ ತೊಗೊಂಡೋಗ್ತೀನಿ ಅಂತ ತೊಗೊಂಡ, ಟೋಪಿ ಹಾಕಿಸ್ಕೊಂಡ್ಬಿಟ್ವಿ ಇವಾಗ. ಏನ್ ಕಿರಣ್ ಹೆಂಗಿದೆ?
ಅದೇ ನೋಡಿರೋದ್ರನ್ನೇ ಸುಮ್ಮನೆ ತಗೊಳೋದು ಬಿಟ್ಟು.
ಅಲ್ಲ, ಜಾಸ್ತಿ ಸರಿ ಎಕ್ಸ್ಪ್ಲೋರ್ ಮಾಡ್ತೀವಿ ಎಕ್ಸ್ಪ್ಲೋರ್ ಮಾಡ್ತೀವಿ ಅಂತಂದ್ರೆ ಹಿಂಗೆ ಆಗುತ್ತೆ ನೋಡಿ. ಸೊ ನಿಮ್ಗೆ ಯಾರಿಗೆಲ್ಲ ಸವಣೂರ್ ಖಾರ ಇಷ್ಟ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವಾಗ ಮನೆಗೆಲ್ಲ ಬಂದ್ವಿ, ಸ್ವಲ್ಪ ರಿಲ್ಯಾಕ್ಸ್ ಆಗಿ ನಾನು ಏನು ಥರ್ಮಾಕೋಲ್ ತೊಗೊಂಡು ಬಂದಿದ್ನಲ್ಲ, ಸೊ ಅದ್ರದ್ದು ವರ್ಕ್ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನೋಡಿ ಈ ಥರ ಆಗಿದೆ ಇದು. ಇದೊಂದು ಸ್ವಲ್ಪ ಇದು ಇದಕ್ಕೇನು ಟಿಶ್ಯೂಯಿಂದ ಕೋಟ್ ಮಾಡಿ ಮತ್ತು ವೈಟ್ ಸಿಮೆಂಟ್ ಹಾಕಿದ್ದೀನಿ. ಸೊ ಇದು ಸ್ವಲ್ಪ ವೆಟ್ಟಿದೆ, ಡ್ರೈ ಆಗಬೇಕು, ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಇದು ಡ್ರೈ ಆದಮೇಲೆ ಇದನ್ನು ಮಾಡೋದು. ಇದು ಹೇಳಿದ್ನಲ್ಲ ಗಣೇಶ ಹಬ್ಬಕ್ಕೆ ಮಾಡ್ತಿರೋದು ಇದನ್ನು. ಇಲ್ಲಿ ಇದೊಂದು ಪೀಸ್ ಇದೆ. ಸೊ ಇದಕ್ಕೆ ಇದೇನಾದರೂ ನೆಕ್ಸ್ಟ್ ಇದಕ್ಕೇನಾದರೂ ಯೂಸ್ ಆಗ್ಬೋದೇನೋ ಅಂತ ಸುಮ್ಮನೆ ಡ್ಯಾಮೇಜ್ ಮಾಡಿದೆ, ಹಾಗೆ ಇಟ್ಟಿದ್ದೀನಿ ಇದನ್ನ.
ಇದಿಷ್ಟಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ನಮ್ಮ ಮನೆಯಲ್ಲಿ ಮಂಗಳಗೌರಿ ಯಾವ ಥರ ಮಾಡ್ತೀವಿ, ಅದು ಲಾಸ್ಟ್ ವೀಕ್ ಅಲ್ವಾ, ಸೊ ಅದನ್ನು ನಿಮಗೆ ತೋರಿಸ್ತೀನಿ. ಆ ವ್ಲಾಗ್ಸ್ ಬರುತ್ತೆ. ಸೊ ಪ್ಲೀಸ್ ಈ ವ್ಲಾಗ್ನು ಸಪೋರ್ಟ್ ಮಾಡಿ, ಆ ವ್ಲಾಗ್ನು ಸಪೋರ್ಟ್ ಮಾಡಿ, ಎಲ್ಲ ವ್ಲಾಗ್ಸ್ನು ಸಪೋರ್ಟ್ ಮಾಡಿ. So thank you for watching guys. Hope ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಪ್ಲೀಸ್ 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 ಮರಿಬೇಡಿ. Thank you for watching once again. Bye bye.